ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಜನರ, ಜನಸಾಮಾನ್ಯರ ಮನಸ್ಸಿಗೆ ಇವತ್ತು ತಲುಪಲು ಸಾಧ್ಯವಾಗಿದೆ. ಇವತ್ತು ರಾಜಕಾರಣ ಅಂತ ಅಂದ್ರೆ ಯಾವನೋ ಯಾರ್ದೋ ಮನೆ ಲೂಟಿ ಮಾಡಿರುವಂತ ಕೋಟ್ಯಾಂತರ ರೂಪಾಯಿ ಹಣವನ್ನ ತೆಗೆದುಕೊಂಡ್ಬಂದು ಜನರಿಗೆ ಹಣ, ಎಂಡ, ಬಿರಿಯಾನಿ ಇನ್ಯಾವುದೋ ಆಮಿಷಗಳನ್ನ ಒಡ್ಡಿ ಜನಸಾಮಾನ್ಯರನ್ನ ನಾಯಿಗಳು, ನರಿಗಳು, ಪ್ರಾಣಿಗಳಿಗಿನ್ನ ಕಡೆ ಅಂತ ಭಾವಿಸ್ಕೊಂಡಿದ್ದಾವೆ ಇವತ್ತು ಈ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು. ಜನಸಾಮಾನ್ಯರು ಅಂತ ಅಂದ್ರೆ ನಾಯಿ, ನರಿ, ಕೋಳಿ, ಹಂದಿ, ಎಮ್ಮೆ, ದನ ಇದಕ್ಕಿಂತ ಕೀಳು. ಯಾಕೆಂದ್ರೆ ಹೇಗೆ ದನ, ಕುರಿ, ಮೇಕೆಗಳನ್ನ ಟೆಂಪೋದಲ್ಲಿ, ಲಾರಿಗಳಲ್ಲಿ ತುಂಬಿಕೊಂಡು ಹೋಗ್ತಾರೋ ಹಂಗೆ ಚುನಾವಣೆಗಳಿಗೆ, ರ್ಯಾಲಿಗಳಿಗೆ, ಸಮಾವೇಶಗಳಿಗೆ ಪಾಪ ಏನೋ ಬಡಪಾಯಿಗಳು ಕೂಲಿ ನಾಲಿ ಮಾಡ್ಕೊಂಡು ಬಿದ್ದಿರೋ ಅಂತ ಬಹುತೇಕವಾಗಿ ಒಂದು ಜನ ವೇಸ್ಟ್ ಪಾಡಿಗಳು ಇರ್ತಾರೆ ಅದರಲ್ಲಿ, ಅವ್ರದ್ದು ಬೇರೆ ಕೆಟಗರಿ. ಆದ್ರೆ ಕೂಲಿ ನಾಲಿ ಮಾಡ್ಕೊಂಡಿರ್ತಕ್ಕಂಥ ಜನರನ್ನ ಬಸ್ಸು, ಟೆಂಪೋ, ಲಾರಿಯ ತುಂಬಿಸ್ಕೊಂಡು ಪ್ರಾಣಿಗಳಾಗಿ ಕರ್ಕೊಂಡೋಗಿ ಇವರ ದುಡ್ಡಿನ ಮದ ಇದೆ ಅನ್ನೋ ಕಾರಣಕ್ಕಾಗಿ, ನಮ್ ಜೇಬಲ್ಲಿ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಇವತ್ತು ಜನತಾದಳ, ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿಗಳು ಅಕ್ಷರಶಃ ದರ್ಪಣವನ್ನ ತೋರಿಸ್ತಾ ಇವತ್ತು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಹೌದು, ನಮ್ಮ ಹತ್ರ ದುಡ್ಡಿದೆ, ನಾವು ಮಾಡ್ತೀವಿ, ಸಾಧ್ಯ ಆದ್ರೆ ನೀವು ಮಾಡಿ, ನಾವು ಎರಡ್ ಸಾವಿರ ಕೊಡ್ತೀವಿ, ನಿಮ್ಗೆ ತಾಕತ್ತಿದ್ರೆ ನೀವು ನಾಲ್ಕು ಸಾವಿರ ಕೊಡಿ, ನಾವು ಒಂದು ಕ್ವಾರ್ಟರ್ ಕೊಡಿಸ್ತೀವಿ, ನೀವು ತಾಕತ್ತಿದ್ರೆ ಒಂದು ಫುಲ್ ಬಾಟ್ಲು ಕೊಡಿಸಿ ಅನ್ನೋ ಒಂದು ದುರಹಂಕಾರದಲ್ಲಿ ಇವತ್ತು ಇವರೆಲ್ಲರೂ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವರಿಗೆ ಪರ್ಯಾಯವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರಾಷ್ಟ್ರದ, ಈ ದೇಶದ ಸಂವಿಧಾನ ಯಾವ ಏನನ್ನ ಹೇಳುತ್ತೆ, ಈ ಸಂವಿಧಾನದ ಆಶಯಕ್ಕೆ ಬದ್ಧವಾಗಿ ಪ್ರಜಾಪ್ರಭುತ್ವದ ಜೀವವನ್ನ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂತಹ ಜನಸಾಮಾನ್ಯರನ್ನ ಜನಸಾಮಾನ್ಯರನ್ನ ಚುನಾವಣೆಗೆ ನಿಲ್ಲಿಸಿ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಮತವನ್ನ ಕೇಳೋದಕ್ಕೆ ಬಂದಿದ್ದೀವಿ.
ಓಯ್
ನಾವು ನಾಲ್ಕು ಜನ ಇದ್ರು ನಮ್ಗೆ ಇವತ್ತು ಖುಷಿ ಅನ್ನಿಸ್ತಾ ಇರೋದು, ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದ ಬಗ್ಗೆ ನಮಗೆ ಹೆಮ್ಮೆ ಅಂತ ಅನ್ನಿಸ್ತಾ ಇರೋದು ಈ ವಿಚಾರಕ್ಕೆ. ನಾವು ಪ್ರಾಮಾಣಿಕವಾಗಿ
ಅಡ್ಡಾಟ ಬರಲ್ಲ.
ರಾಜಕಾರಣವನ್ನ ಮಾಡ್ತಾ ಇದ್ದೀವಿ.
ಕೊಡಿ ಎಲ್ಲಿ ಪೇಜ್ ಮಾಡ್ತಾ ಇದೀಯ?
ಯಾರ್ದೋ ಮನೆ ಹಾಳು ಮಾಡಿ, ಯಾರ್ದೋ ಬಡವರ ಮಕ್ಕಳನ್ನ ನಾಶ ಮಾಡಿ, ಇನ್ಯಾರ್ದೋ ಮನೆಗೆ ಜಾತಿ ಧರ್ಮದ ಹೆಸರಿನಲ್ಲಿ, ಕೋಮಿನ ಹೆಸರಿನಲ್ಲಿ ಬೆಂಕಿಯನ್ನ ಹಚ್ಚಿ ಅವ್ರ ಮನೆ ಬೆಂಕಿನಲ್ಲಿ ನಮ್ಮ ಬೆಳೆಯನ್ನ ಬೇಯಿಸ್ಕೋಬೇಕು ಅಂತಕ್ಕಂಥ ರಾಜಕಾರಣವನ್ನ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇಲ್ಲ. ಬಹುತೇಕರು ನೀವು ಇಲ್ಲಿ ಟೀ ಕುಡ್ಕೊಂಡು ಹೋಟೆಲ್ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ. ಯಾರ್ಯಾರ್ದೋ ಮಕ್ಕಳನ್ನ, ಯಾರ್ಯಾರ್ದೋ ಅಳಿಯಂದಿರ್ನ, ಇನ್ಯಾರೋ ಅಣ್ತಮ್ಮಂದಿರ್ನ ನಾವು ಗೆಲ್ಲಿಸ್ಬೇಕು, ನಾವು ಅವ್ರನ್ನ ಶತಾಯಗತಾಯ ಯಾರ್ದೋ ಮನೆ ಅಣ್ಣಂದಿರ್ನ, ಯಾರ್ದೋ ಮನೆ ಮಕ್ಕಳನ್ನ, ಯಾರು ಇವರೆಲ್ಲ ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಒಂದು ತಲೆಮಾರು ಎರಡು ತಲೆಮಾರು ಕೂತು ತಿಂದ್ರು ಸವಿಯೋದಷ್ಟು ಆಸ್ತಿ ಮಾಡಿರುವಂತವರ ಮನೆ ಮಕ್ಕಳನ್ನ ಗೆಲ್ಲಿಸ್ಬೇಕು ಅಂತ ನಾವು ಇವತ್ತು ಪಟ್ಟಣಗಳಿಗೆ ಬಂದು ಸಮಾವೇಶಗಳಿಗೆ ಹೋಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪಾಪ ಅವರೆಲ್ಲ ಬಡವ್ರ ಮಕ್ಕಳು, ಕಾಂಗ್ರೆಸ್ ಅಭ್ಯರ್ಥಿ ಬಡವ್ರ ಮಗ, ಆ ಬಿಜೆಪಿ ಜೆಡಿಎಸ್ ಮೈತ್ರಿಯವರು ಪಾಪ ಬಡವರು, ಅವ್ರಿಗೆ ಹಿಂದೆ ಮುಂದೆ ಯಾರು ಗತಿ ಇಲ್ಲ, ಏನಾದ್ರೂ ಮಾಡಿ ಚುನಾವಣೆ ಗೆಲ್ಲಿಸ್ಬಿಟ್ರೆ ಹೆಂಗೋ ಪಾಪ ಅವ್ರು ಹೊಟ್ಟೆಪಾಡೇನೋ ಮಾಡ್ಕೊಂಡು ಬದುಕೋತಾರೆ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಇವತ್ತು ಅವರ ಹಿಂದೆ ಮುಂದೆ ತಿರುಕೊಂಡು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮಾಡ್ತಾ ಇದೀವಿ. ಅಣ್ಣಂದ್ರ, ಅಕ್ಕಂದ್ರ, ಅಯ್ಯಂದ್ರ, ತಾಯಂದ್ರ, ನಿಮ್ಗೆ ಕೈ ಮುಗಿದು ಕೇಳ್ತೀವಿ, ನಾನು ಕೇಳ್ಕೊತಾ ಇದ್ದೀನಿ. ನಾವು ಇವತ್ತು ಯೋಚನೆ ಮಾಡ್ಬೇಕಾಗಿರೋದು ನಮ್ಮ ಅಣ್ಣಂದ್ರ ಬಗ್ಗೆ, ನಮ್ಮ ಸ್ವಂತ ಅಕ್ಕಂದ್ರ ಬಗ್ಗೆ, ನಮ್ಮ ಸ್ವಂತ ತಾಯಂದ್ರ ಬಗ್ಗೆ, ನಮ್ಮ ಸ್ವಂತ ಊರಿನ ಬಗ್ಗೆ, ನಮ್ಮ ಜೊತೆ ಇರೋರ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನೀವ್ಯಾರು ಇವತ್ತು ಇಲ್ಲಿ ಕುತ್ಕೊಂಡು ದೇವೇಗೌಡರ ಮಕ್ಕಳಿಗೂ, ಡಿ ಕೆ ಶಿವಕುಮಾರ್ ಅಣ್ತಮ್ಮಂದಿರ್ಗೋ, ಯಡಿಯೂರಪ್ಪನ ಮಕ್ಕಳನ್ನ ಉದ್ಧಾರ ಮಾಡೋದಕ್ಕೆ ನೀವು ಯೋಚನೆ ಮಾಡೋದು ಬೇಕಾಗಿಲ್ಲ. ನೀವ್ ಯಾರು ಅವ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂತ ಅಂದ್ರು ಇನ್ನೂ ಒಂದು ಎರಡು ಮೂರು ಶತಮಾನಗಳ ಕಾಲ ಅವರು ರಾಜರ ತರನೇ ಇರ್ತಾರೆ. ಬಿಕಾರಿಗಳಾಗಿರೋದು ನಾವು ಜನಸಾಮಾನ್ಯರು ಇವತ್ತು ಬಿಕಾರಿಗಳಾಗಿದ್ದೀವಿ. ನಾವು ಇವತ್ತು ಹೇಗೆ ಉದ್ಧಾರ ಆಗಬೇಕು, ನಮ್ಮ ಮನೆ ಮಕ್ಕಳು ಹೇಗೆ ಉದ್ಧಾರ ಆಗ್ಬೇಕು ಅನ್ನೋದನ್ನ ದಯವಿಟ್ಟು ತಾವೆಲ್ಲರೂ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬಂಧುಗಳೇ, ಮುಖಂಡರು ಸೇರ್ಕೊಂಡು ಅಂತ ಹಾಕ್ತಾರೆ. ಕಾಂಗ್ರೆಸ್ ಮುಖಂಡರು ಅಂತ ಹೇಳ್ತಾರೆ. ಆ ಮುಖಂಡರು ಮುಖಗಳನ್ನ ನೋಡ್ತಾ ಇದ್ರೆ ಎಲ್ಲ ಕುಡ್ಕೊಂಡು ಹಳ್ಳಿಗಳಲ್ಲಿ ಯಾವ ಕೆಲಸ ಕೆಲಸ ಮಾಡ್ದಲೆ ಜನರಿಗೆ ಬೈಕೊಂಡು ಶೋಷಣೆ ಮಾಡ್ಕೊಂಡು ಎಣ್ಣೆ ಕುಡ್ಕೊಂಡಿದ್ರು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಮುಖಂಡರು. ಆ ಬಿಜೆಪಿ ಕುಡ್ಕೊಂಡು ಕಾಂಗ್ರೆಸ್ ಸೇರಿಸ್ಕೊಂಡು ಬಿಜೆಪಿ ಮುಖಂಡರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು. ಕಾಂಗ್ರೆಸ್ ಬಿಜೆಪಿ ಅವ್ರು ಸೇರಿಸ್ಕೊಳ್ಳೋದು, ಆ ಕಾಂಗ್ರೆಸ್ ಮುಖಂಡರು ಬಿಜೆಪಿ ಪಕ್ಷಕ್ಕೆ ಬಂದ್ಬಿಟ್ರು. ತತ್ವ ಸಿದ್ಧಾಂತಗಳು ತತ್ವ ಸಿದ್ಧಾಂತಗಳನ್ನ ಮೆಚ್ಚಿ ಬಂದ್ಬಿಟ್ರು ಅಂತಾರೆ. ಎಲ್ಲಿದೆ ತತ್ವ ಸಿದ್ಧಾಂತ? ಯಾರ್ದಿದೆ? ಯಾರು ಯಾರು ಇವತ್ತು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ? ನಿನ್ನೆ ಒಂದು ಪಕ್ಷ ಇತ್ತು, ಇವತ್ತು ಆ ಪಕ್ಷನೇ ಇಲ್ಲ. ನಿನ್ನೆ ಯಾರೋ ಒಬ್ಬ ಯಾವ್ದೋ ಪಕ್ಷ ಇದ್ದ, ಇವತ್ತು ಇನ್ನೊಂದು ಪಕ್ಷ ಇದ್ದಾನೆ. ನಮ್ಗೆ ಯಾವ ತಲೆ ತಲೆ ಕೆಟ್ಟೋಗ್ಬಿಡುತ್ತೆ ರಾಜಕಾರಣ ಮಾಡುವಂತವ್ರಿಗೆ. ನಾವು ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ತಾ ಇದ್ರೆ ನಮ್ಗೆ ಒಂದ್ಸಲ ನಾವು ಬರ್ತೀವಿ. ಯಾಕೆ ಅಂತಂದ್ರೆ ಯಾವ ಸಂದರ್ಭದಲ್ಲಿ ಮಾತಾಡ್ತಾ ಮಾತಾಡ್ತಾ ನಾವು ಕಾಣಿಸಲ್ಲ ಅಂತ ಅಂದ್ರೆ ಇನ್ನಾರ ನಮ್ಗೆ ಹೇಳ್ತಾರೆ ಇಲ್ಲ ಜೆಡಿಎಸ್ ಅಂತ, ಇನ್ನಾರ ಇಲ್ಲ ಚೂಟ್ ಹೇಳ್ಬೇಕು ನಮ್ಗೆ ಬಿಜೆಪಿ ಇದ್ದಾನೀಗ ಅವನು ನೀನೇನ್ ಕಾಂಗ್ರೆಸ್ ಅಂತ ಇದೆಯಾ ಅಂತ. ಈ ತರಕ್ಕೆ ಇವತ್ತು ನಿಂತಿರ್ತಕ್ಕಂಥದ್ದು ತಮ್ಮ ಸ್ವಂತ ಬೇಳೆ ಬೇಯಿಸೋದಕ್ಕೆ ಈ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ರಾಜಕಾರಣವನ್ನು ಮಾಡ್ತಾ ಇರೋದು. ರಾಜ್ಯದ ಜನರ ಹಿತ ಕಾಯೋದಕ್ಕೆ ಇವತ್ತು ಯಾವ್ದಾದ್ರೂ ಒಂದು ಪಕ್ಷ ಆದಿ ಬೀದಿಯಲ್ಲಿ ಹೋರಾಟವನ್ನ ಮಾಡ್ತಾ ಕಾರ್ಯಕರ್ತರುಗಳು ಅವರ ಮೈ ಮೇಲೆ ಪೊಲೀಸ್ ಕೇಸ್ಗಳನ್ನು ಹಾಕಿಸ್ಕೊಂಡು ಹೋರಾಟವನ್ನ ಮಾಡ್ತಾರೆ. ಜನರಿಗೆ ಚುನಾವಣೆಗಳಲ್ಲಿ ಒಬ್ಬ ಪ್ರಾಮಾಣಿಕ ಅಭ್ಯರ್ಥಿಯ ಆಯ್ಕೆಯನ್ನ ಜನರ ಮುಂದೆ ಇಡ್ತಾ ಇದ್ದಾರೆ. ರಾಜ್ಯದಲ್ಲಿ KRS ಪಕ್ಷ ಮಾತ್ರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಪ್ರಾಮಾಣಿಕ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ದಯಮಾಡಿ ನೀವು ಮತ್ತೆ ಈ ಭ್ರಷ್ಟ ಜನತಾದಳ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳಿಗೆ ಓಟ್ ಹಾಕಿ ನಿಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೋಬೇಡಿ. ದಯಮಾಡಿ KRS ಪಕ್ಷದ ಅಭ್ಯರ್ಥಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಮಹಮ್ಮದ್ ಮುಸಾದಿಕ್ ಪಾಷಾ ಅವರಿಗೆ ತಾವೆಲ್ಲರೂ ಈ ಬಾರಿ ನೀಡಬೇಕು. ಅವರು ಟಾರ್ಚ್ ಗುರುತು ಕ್ರಮ ಸಂಖ್ಯೆ ಏಳಕ್ಕೆ ಮಹಮ್ಮದ್ ಪಾಷಾ ಅವರ ಟಾರ್ಚ್ ಗುರುತಿಗೆ KRS ಪಕ್ಷದ ಅಭ್ಯರ್ಥಿಗೆ ನೀವೆಲ್ಲರೂ ಮತ ನೀಡಿ ಪ್ರಾಮಾಣಿಕ ಅಭ್ಯರ್ಥಿಯನ್ನ ಪ್ರಾಮಾಣಿಕ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ತೀನಿ.
ಈಗ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಲಿಂಗೇಗೌಡರು ಈ ಒಂದು ಪ್ರಚಾರವನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು
ಕುಣಿಗಲ್ನ ಮಹಾಜನತೆಗೆ ನಮಸ್ಕಾರ. KRS ಪಕ್ಷ ಪ್ರತಿ ಸಂದರ್ಭದಲ್ಲೂ ಕುಣಿಗಲ್ನ ಎದುರು ನಿಂತುಕೊಂಡು ಮತದಾರರಿಗೆ ಹೇಳ್ತಾನೆ ಇದೆ. ಮತ್ತೊಮ್ಮೆ ಹೇಳ್ತೀವಿ ಬಂಧುಗಳೇ, KRS ಪಕ್ಷ ಕಡಿಮೆ ಖರ್ಚಿನಲ್ಲಿ ಚುನಾವಣೆ ಪ್ರಚಾರವನ್ನ ಮಾಡುತ್ತೆ. ಕಾಂಗ್ರೆಸ್ ಬಿಜೆಪಿ ಪಕ್ಷದ ರೀತಿಯಲ್ಲಿ ನೂರಾರು ಕೋಟಿ ಹಣ ಖರ್ಚು ಮಾಡಿ ಚುನಾವಣೆ ಪ್ರಚಾರ ಮಾಡೋದು ಅನಗತ್ಯ. ಆ ಪ್ರಚಾರ ಮಾಡೋದಕ್ಕೆ ಬಳಕೆ ಆಗ್ತಾ ಇರುವಂತಹ ಹಣ ನೀವು ದಿನನಿತ್ಯ ಕೊಳ್ಳುವಂತಹ ಪದಾರ್ಥಗಳಿಗೆ ಕಟ್ತಾ ಇರುವಂತಹ ತೆರಿಗೆ ಹಣದಲ್ಲಿ ನಡಿಬೇಕಾಗಿರುವಂತಹ ಸರ್ಕಾರಿ ಕಾರ್ಯಕ್ರಮಗಳನ್ನ, ಕಾಮಗಾರಿಗಳಲ್ಲಿ ಲೂಟಿ ಹೊಡೆದಿರುವಂತಹ ಹಣ. KRS ಪಕ್ಷ ಯಾವ ಜನಗಳನ್ನ ಶಕ್ತಿವಂತನಾಗಿ ಮಾಡಬೇಕಾಗಿದೆಯೋ, ಧೈರ್ಯವಂತರನ್ನಾಗಿ ಮಾಡಬೇಕಾಗಿದೆಯೋ, ಆ ಜನಗಳ ಜೇಬಿಗೆ ಕನ್ನ ಹಾಕಿ ಮಾಡಬಾರದು ಅನ್ನುವಂಥ ಕಡಿಮೆ ಖರ್ಚು ಪ್ರಚಾರ ಮಾಡ್ತಾ ಇರೋದು. ಇವತ್ತು ಅಧಿಕಾರದಲ್ಲಿದೆ. ಕಾಂಗ್ರೆಸ್ ಸರ್ಕಾರ ಇವತ್ತು ಹೇಗೆ ಮಾಡ್ತಾ ಇದೆ? ಒಂದು ವರ್ಷದಲ್ಲಿ ನಿಮ್ಮ ಹೃದಯ ಕರುತ್ತೆ. ಬನ್ನಿ. ಶಿವಕುಮಾರ್ ಮತ್ತೆ ಶ್ರೀ ಕುಮಾರಸ್ವಾಮಿ ಯಾವ ರೀತಿಯಲ್ಲಿ ಅಶ್ಲೀಲವಾಗಿ ನಿಂದಿಸಿಕೊಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅದು ಸಾಲದು ಅಂತ ಹೇಳಿ ಒಕ್ಕಲಿಗರ ಹೆಸರನ್ನ, ಒಕ್ಕಲಿಗರ ಹೆಸರನ್ನ ಅಲ್ಲಿ ತರ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು. ಇವರು ಯಾವ ಕ್ಷೇತ್ರದಲ್ಲಿ ಅವ್ರದೇ ಹೇಳುವಂತ ಜಾತಿ ಒಕ್ಕಲಿಗರಿಂದ ಲಂಚ ಕೊಡಬೇಡಿ ಅಂತ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಕಾಂಗ್ರೆಸ್ ಯಾವ ರೀತಿ ಅಲ್ಪಸಂಖ್ಯಾತರಿಂದ, ದಲಿತರಿಂದ, ಹಿಂದುಳಿದವರಿಂದ ಲಂಚ ಪಡೆಯಬೇಡಿ ಅಂತ ಹೇಳಿದ್ದಾರೆ ಅಂತ ಕೇಳ್ಕೋಬೇಕು. ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವ ಪಕ್ಷ ಈ ಕಾಂಗ್ರೆಸ್ ಬಿಜೆಪಿ ಪಕ್ಷ ದುರಾಡಳಿತ ದುರಾಡಳಿತ ಅತ್ಯಂತ ಪ್ರಧಾನಮಂತ್ರಿ ದೇಶ ಉದ್ಧಾರ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾ ಇರುವಂತಹ ಪ್ರಧಾನಮಂತ್ರಿಗಳ ಬಿಜೆಪಿ ಪಕ್ಷ ಕರ್ನಾಟಕ ರಾಜ್ಯದ ತೆರಿಗೆ ಹಣವನ್ನ ತೆಗೆದುಕೊಂಡೋಗಿ ಉತ್ತರ ಭಾರತಕ್ಕೆ ಸುರಿತಾ ಇದೆ. ಇಲ್ಲಿನ ಎಂಪಿಗಳು, ತೇಜಸ್ವಿ ಸೂರ್ಯರಂತಹ ಎಲ್ಲರೂ ಎಂಪಿಗಳು, ಹೌದು ಸುರಿದ್ರೆ ಏನ್ ತಪ್ಪು ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಅಂತ ಪಕ್ಷ ಜೊತೆಯಲ್ಲಿ ಹೋದ ವರ್ಷ ಚುನಾವಣೆಯಲ್ಲಿ ಏನ್ ಆರ್ ಎಸ್ ಎಸ್ ವಿರುದ್ಧ ಮಕ್ಕಳ ರಾಜಕೀಯ ಭವಿಷ್ಯಕ್ಕಾಗಿ ಇರೋ ಅಕ್ರಮಕ್ಕೆ ಇವರು ಯಾವಾಗ ಯಾವ ವಿರೋಧ ಮಾಡಬಾರದು. ಹೋದ ವರ್ಷ ಬೇಕಾದಷ್ಟೇ ಮಾತಾಡಿ ಜನಗಳ ಕೈನಲ್ಲಿ ಒದೆ ತಿಂದ ಮೇಲೆ ಈಗ ಸುಮಲತಾ ಅಣ್ಣ ಅಕ್ಕ ಅಂತ ಹೋಗಿದ್ದಾರೆ. ನಿಮ್ಮನ್ನು ಅಷ್ಟೇ, ಮತದಾರರನ್ನು ಅಣ್ಣ ಅಕ್ಕ ಅಂತ ಹೇಳ್ತಾ ಇರುವಂತದ್ದು ನೀವು ಮತ ಹಾಕ್ಬೇಕು ಅನ್ನುವಂತ ಕಾರಣಕ್ಕೆ ಹೊರತು ನಿಮ್ಮ ಮೇಲೆ ಏನೋ ಪ್ರೀತಿ ಇದೆ, ನಿಮ್ಮನ್ನು ಉದ್ಧಾರ ಮಾಡ್ಬೇಕು ಅನ್ನುವಂತ ಕಾರಣಕ್ಕೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲಿ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆ. ಆದ್ರೆ ಈ KRS ಪಕ್ಷಕ್ಕೆ ನಾವು ಮತ ಹಾಕ್ಬೇಕು ಅಂದ್ರೆ KRS ಪಕ್ಷ ಎಷ್ಟು ದಿನ ಈ ಚುನಾವಣಾ ರಾಜಕಾರಣದಲ್ಲಿ ನಿಲ್ಲುತ್ತೆ ನೋಡ್ಬೇಕು ಅನ್ನುವಂತ ಒಂದು ಪರೀಕ್ಷೆ ಕೊಡಬೇಕು ಅನ್ನುವಂತ ಮನಸ್ಸು ನಿಮಗಿತ್ತು ಅನಿಸುತ್ತೆ. KRS ಪಕ್ಷ ಸೋಲು ಗೆಲುವಿನ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. KRS ಪಕ್ಷ ನಿಮ್ಮ ಗೆಲುವು, ನಿಮ್ಮ ಪ್ರಜ್ಞಾವಂತಿಕೆಯ ಗೆಲುವಿನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದೆ. ಈ ರಾಜ್ಯ ಉಳಿಬೇಕಾದ್ರೆ ಪ್ರತಿಯೊಬ್ಬ ಮತದಾರ ಪ್ರತಿಕೆಯಿಂದ ಯೋಚನೆ ಮಾಡಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಪ್ರಜ್ಞಾವಂತಿಕೆಯಿಂದ ಯೋಚನೆ ಮಾಡಿ ಈ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳು ನಿಮಗೆ ಮಾಡ್ತಾ ಇರುವಂತಹ ಮೋಸದಿಂದ ಬಿಡುಗಡೆ ಹೊಂದೋದಕ್ಕೆ ನಿಮ್ಮನ್ನ ಹೇಗೆ ಪ್ರೇರೇಪಿಸಬೇಕು ಅನ್ನುವಂಥದ್ರ ಬಗ್ಗೆ ಚಿಂತೆ ಮಾಡ್ತಾ ಇದೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ಗೆ ಮತ ಹಾಕೋದ್ರಿಂದ, ಬಿಜೆಪಿಗೆ ಮತ ಹಾಕೋದ್ರಿಂದ ಯಾವ ಬದಲಾವಣೆಯೂ ನಿಮ್ಮ ಬದುಕಲ್ಲಿ ಆಗೋದಿಲ್ಲ. ಪರಸ್ಪರ ಕಿತ್ತಾಡ್ಕೋಬಹುದು. ಒಂದ್ ಅಂಗಡಿ ಪಕ್ಕದಲ್ಲಿ ಇನ್ನೊಂದ್ ಅಂಗಡಿ ಇದ್ರೆ ಆ ಎರಡು ಅಂಗಡಿವರೆಗೂ ಪರಸ್ಪರ ವೈಷಮ್ಯ ಬರೋ ಹಾಗೆ ಮಾಡಿ, ಆ ಅಂಗಡಿಯವನು ಕಾಂಗ್ರೆಸ್ ಪರವಾಗಿದ್ದಾನೆ, ಹಾಗಾಗಿ ನಾನು ಬಿಜೆಪಿಗೆ ಓಟ್ ಹಾಕ್ಬೇಕು ಅನ್ನುವಂತ ರೀತಿನಲ್ಲಿ ಮಾಡೋದಕ್ಕೇನೆ ನಿಮ್ಮ ಮಧ್ಯೆ ವೈಷಮ್ಯ ಬಿತ್ತುತ್ತಾ ಇರುವಂತದ್ದು. ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು KRS ಪಕ್ಷದಂತಹ ಪಕ್ಷಕ್ಕೆ ಮತ ಹಾಕಿ. ಇದೇ ಸಂದರ್ಭದಲ್ಲಿ ಇಲ್ಲಿ ಅಲ್ಪಸಂಖ್ಯಾತ ಬಂಧುಗಳು ಬೇಕಾದಷ್ಟು ಜನ ಇದ್ದೀರಿ. ಮುಸಾದಿಕ್ ಪಾಷಾ ಅವರನ್ನು ನಾವು ಅಭ್ಯರ್ಥಿ ಮಾಡಿದ್ದೇವೆ. ಸಾಮಾನ್ಯ ಕುಟುಂಬದಿಂದ ಬಂದಿರುವಂತವರು ಅವರು. ನೀವು ಅರ್ಥ ಮಾಡ್ಕೊಳ್ಬೇಕು, ಮುಸಲ್ಮಾನರ ಆಯ್ಕೆ, ಹಿಂದೂಗಳ ಆಯ್ಕೆ, ಪ್ರಾಮಾಣಿಕ ಹಿಂದೂಗಳ ಪ್ರಜ್ಞಾವಂತರ ಆಯ್ಕೆ, ಶಾಂತಿ ಮತ್ತು ಸಾಮರಸ್ಯವನ್ನು ಬಯಸುವಂತ, ತಮ್ಮ ಕುಟುಂಬಗಳ ನೆಮ್ಮದಿಯನ್ನು ಬಯಸುವಂತ ಪ್ರತಿಯೊಬ್ಬ ಹಿಂದೂ ಮುಸಲ್ಮಾನನ ಆಯ್ಕೆ KRS ಪಕ್ಷ ಆಗಿರ್ಬೇಕು. ನೀವು ಕಳ್ಳ ಕಾಂಗ್ರೆಸ್ಸಿಗರನ್ನ ಬೆಂಬಲಿಸಿದ್ರೆ ಕಳ್ಳರ ಜೊತೆಯಲ್ಲಿ ನಿಂತಿದ್ದೀರಿ ಅನ್ನುವಂತ ಕಾರಣಕ್ಕೆ ನೀವು ಕಳ್ಳತನದ ಆರೋಪ ಹೊತ್ಕೊಂಡು ಹಿಂಸಾತ್ಮಕವಾದಂತಹ ದುಷ್ಟ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಂದ ನೀವು ತೊಂದರೆ ಅನುಭವಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ಹಿಂದೂಗಳು, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸತ್ಯ ನ್ಯಾಯ ಅಂತ ಮಾತಾಡ್ತಾ ಇರುವಂತಹ KRS ಪಕ್ಷದ ಜೊತೆನಲ್ಲಿ ನೀವು ನಿಂತ್ರೆ ಮಾತ್ರ ನಿಮ್ಮ ಕುಟುಂಬಗಳು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಿಮಗೆ ಇರುವಂತಹ ಆಯ್ಕೆ ಮುಸಾದಿಕ್ ಪಾಷಾ ಅವರ ಗುರುತು ಬ್ಯಾಟರಿ ಗುರುತು. ದಯವಿಟ್ಟು ಬ್ಯಾಟರಿ ಗುರುತಿಗೆ ಮತ ಹಾಕಿ. ಯಾರು ಹೇಗ್ ಬೇಕಾದ್ರೂ, ಕಾಂಗ್ರೆಸ್ನವ್ರು ಏನ್ ಬೇಕಾದ್ರೂ ಆಗ್ಲಿ, ನೀವು ಕೊಡುವಂತ KRS ಪಕ್ಷಕ್ಕೆ ಒಂದು ಮತ ನಿಮ್ಮನ್ನ, ನಿಮಗೆ ಶಕ್ತಿಯನ್ನ ತುಂಬುತ್ತೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿರ್ಲಿ ಅಂತ ಹೇಳ್ತಾ, ನೀವೆಲ್ಲರೂ ಇದನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಸಂಬಂಧಿಕರುಗಳಿಗೆ, ಸ್ನೇಹಿತರುಗಳಿಗೆ, ಪರಿಚಿತರಿಗೆ ಇದನ್ನು ಹೇಳಿ ಮತ ಹಾಕಿಸ್ತೀರಾ ಅನ್ನುವಂತ ವಿಶ್ವಾಸದೊಂದಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ. ನಮಸ್ಕಾರ.
ಸರಿ, ಹೀಗೆ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಆಯ್ತು ಚೆನ್ನಯ್ಯ, ಹೋಗೋಣ ಮುಂದೆ ಹೋಗಿ ಒಂದ್ ರೌಂಡ್ ಬರೋಣ.